ನನ್ನ ನೋಡ್ದಾಗ್ಲೆಲ್ಲ ಗುಸುಗುಸು ಅಂತ ಮಾತಾಡ್ತಾರೆ, ರೇಗಿಸ್ತಾರೆ, ಕದ್ದು ಮುಚ್ಚಿ ನೋಡ್ತಾರೆ. ನೀನ್ ಹಾಗೆಲ್ಲ ಮಾಡಲ್ವಲ್ಲ?
ಈಗಲೂ ಪಾರ್ಟ್ ಟು ಮಾಡ್ತಾ ಇದ್ದಾರೆ ಸಿದ್ಲಿಂಗು. ಗಾಂಧಿನಗರಲ್ಲಿ ಒಬ್ಬ ಸಿಂಗಲ್ ಪ್ರೊಡ್ಯೂಸರ್ ಇಲ್ಲ ಸರ್, ಯಾರು ಬರೀ ದುಡ್ಡು ಹಾಕೋರು ಯಾರೂ ಇಲ್ಲ, ಎಲ್ಲ ಎಲ್ಲ ಬಿಟ್ಬಿಟ್ರು ಸರ್.
ಎಲ್ಲೋದ್ರು ಅವರೆಲ್ಲ?
ರಮೇಶ್ ಭಟ್ ಅವರು ಅವರು ಕತೆ ಕೇಳಿನೇ ಸೀರಿಯಲ್ ಮಾಡ್ತಾ ಇದ್ರು. ನನ್ನ ಕತೆ ಕೇಳ್ಬಿಟ್ಟು ಭಾಳ ಖುಷಿ ಆಗ್ಬಿಟ್ಟು ಇಮಿಡಿಯೇಟ್ ಡೇಟ್ ಕೊಟ್ಟರು, ಮಾಡಿದ್ರು. ಬ್ಯಾಚುಲರ್ ಭೀಮಣ್ಣ ಅಂತ ಫಸ್ಟ್ ಟೈಮ್ ಟಿ ವಿ ಮೀಡಿಯಾದಲ್ಲಿ ಡಬಲ್ ಆ್ಯಕ್ಟಿಂಗ್ ತಂದಿದ್ದು ನಾನೇ.
ಮಜಾ ವಿತ್ ಸೃಜಾ, ಮಜಾ ವಿತ್ ಸೃಜಾ.
ಮೂರನೇ ಸೀರಿಯಲ್ಲು ಕ್ಯಾಮ್ರಾ ಬುಕ್ ಮಾಡೋಕ್ಕೆ ಬಂದರು. ಅಲ್ಲಿ ಚಂದ್ರಕಾಂತ್ ಅಂತ, ಬಿ ಎನ್ ಚಂದ್ರಕಾಂತ್ ಅಂತ ಅವರು ಡಾಕ್ಯುಮೆಂಟ್ರಿ ಮಾಡೋರು, ಆಮೇಲೆ ವಿಧಾನಸೌಧದಲ್ಲಿ ಕೆಲಸ ಮಾಡ್ತಾಯಿದ್ರು, C M P A press P A ಅಂತ. ಅವ್ರು ಮಾಡುವಾಗ ಎಲ್ಲಿ ಮನೆ ನಿಮ್ಮದು ಅಂತ ಕೇಳಿದ್ರು. ಲಾಲ್ಬಾಗ್ ನೋಡಿದಾರಲ್ಲ ಅವರು, ಏ ಚೆನ್ನಾಗಿ ಹೋದ ಸರ್, ನನಗೆ ಆ್ಯಕ್ಟಿಂಗ್ ಎಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ ಆಗ್ಬೇಕು ಸರ್, ಆ್ಯಕ್ಟಿಂಗ್ ಎಲ್ಲ ಆಮೇಲೆ. ಸರಿ ನಮ್ಮ ಬಂದ್ಬಿಡಿ ಇಲ್ಲಿ ನಮ್ಮ ಇದಕ್ಕೆ ಅಸೋಸ್ ಅಸೋಸಿಯೇಟ್ ಕೆಲಸ ಮಾಡಿ ಅಂದ. Number fifty five beach ಅವ್ರ ಕತೆ, ಹದಿಮೂರು ಎಪಿಸೋಡು, ಅದರಲ್ಲಿ ಇರ್ತೀನಿ.
Number fifty five ಹ್ಞೂ
ಕುಂಟು ಕಾಲಿನ ಕತೆ, ಪೊಲೀಸ್ ಅವನು ನಾನು ಅದರಲ್ಲಿ. ಆಮೇಲೆ ಅವ್ರದ್ದೇ ಇನ್ನೊಂದು ಸೀರಿಯಲ್ಲು ಸುಖದ ಸೋಪಾನ, ಅದು ಒಳ್ಳೆ ರೈಟ್ರು, ಮೈಸೂರಲ್ಲಿದ್ದಾರೆ, ಅವ್ರ ಹೆಸರು ಮರ್ತುಬಿಟ್ಟೆ.
ಹ್ಞೂ
ಬೀಚ್ ಅವ್ರದ್ದು ಒಂದು, ನಾನು ಇನ್ನೊಬ್ರದ್ದು ಒಳ್ಳೆ, ಅದು ಕಾದಂಬರಿಯನ್ನೇ ಮಾಡ್ತಾಯಿದ್ರು. ಆವಾಗ ಮಾಡ್ತಾ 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 ಸೀರಿಯಲ್ಗಳನ್ನ ದೂರದರ್ಶನಲ್ಲಿ ಸಿಂಗಲ್ ಎಪಿಸೋಡ್ ಅಂತ ಬರುತ್ತಾಯಿತ್ತು, ಒಂದು ಅರ್ಧ ಗಂಟೆ ಬರೋದು. ಅದರಲ್ಲಿ ನಮ್ಮ ಫ್ರೆಂಡ್ ಬಂದ್ಬಿಟ್ಟು ಒಂದು ಮಾಡಬೇಕಪ್ಪ, ನೀ ಡೈರೆಕ್ಷನ್ ಮಾಡು ಅಂದ. ಎಲ್ಲ ಕತೆ ಚಿತ್ರಕಥೆ ಎಲ್ಲ ಮಾಡಿ ಫಸ್ಟು ಬಂದ್ಬಿಟ್ಟು ಹಗರಣ ಅಂತ ಮಾಡಿದೆ.
ಹಗರಣ.
ಹಗರಣ ಅದೇನಾದರೆ ಬರೀ ಟೈಟ್ಲ್ ಕೊಟ್ಬಿಡೋರು, ಕತೆ ಇರಲ್ಲ.
ಹ್ಞೂ
ಅದು ಬರೀ ಟೈಟ್ಲೇ ಬರೋದು, ಅಪ್ರೂವಲ್ ಲೆಟರ್ಡು, ಅದಕ್ಕೆ ತಕ್ಕಂಥ ಕತೆ ಬರೆಯೋದು.
ಹ್ಞೂ
ಆ ಸೀರಿಯಲ್ನಲ್ಲಿ ನನಗೆ ಒಳ್ಳೆ ಸಿನಿಮಾದವ್ರು ಹಾಕಬೇಕು ಅಂತ ಒಂದು ಐಡಿಯಾ ಇತ್ತು. ಆ ಸಿನಿಮಾ ಕನ್ನಡ ಎಲ್ಲ ಮಾಡ್ತಾಯಿದ್ನಲ್ಲ ನಾನು ಒಂದು, ಆವಾಗ ಸ್ವಲ್ಪ ತಾರಾ ಅವರು ಸ್ವಲ್ಪ ನನಗೆ ಸ್ವಲ್ಪ ಕ್ಲೋಸ್ ಆದರು, ವಾಡ ಬೋಡ ಅಂತ ಕದ್ದು ಬಿಡೋರು. ಅದರಲ್ಲಿ ಮನೆ ಕೆಲಸದವಳು ಹುಡುಗಿಯ ಕ್ಯಾರೆಕ್ಟರ್ ನೀವು ಮಾಡ್ಬೇಕಂತ ಮನೆಯಲ್ಲಿ ಲಾಲ್ಬಾಗ್ ಹತ್ರ ಮನೆ ಇತ್ತಲ್ಲಿ ವಿಜಯ ಕಾಲೇಜ್ ಪಕ್ಕದಲ್ಲಿ ಹೋಗಿ ಕೇಳಿದೆ, ಕತೆ ಹೇಳಿದೆ, ಒಪ್ಕೊಂಡ್ರು ಅವರು. ಗಿರಿಜಮ್ಮ ಗಿರಿಜಮ್ಮ ಅವರು ಆಮೇಲೆ ಮಾಡೋರು ಹಾಂ ಅವರು ಅವ್ರ ಹತ್ರ ಹೋಗಿ ಎಲ್ಲ ಮಾತಾಡಿದೆ.
ಸುಂದರಕೃಷ್ಣ ಅರಸು.
ಅವರು ಚಪ್ಪಲಿ ಹೊಳೆಯೋ ಕ್ಯಾರೆಕ್ಟರ್ ಅದರಲ್ಲಿ ಅರ್ಧ ಗಂಟೆ ಅದರ ಆ ಥರ ಕ್ಯಾರೆಕ್ಟ್ರು. ಆಮೇಲೆ ಇದಕ್ಕಿಂತ ಅವ್ರ ಕಣ್ಣು ಹೋಗ್ಬಿಡುತ್ತೆ, ಕೆಲಸ ಬಿಟ್ಬಿಡ್ತಾರೆ, ಇವ್ರು ಮನೆ ಕೆಲಸಕ್ಕೆ ಹೋಗ್ತಾಳೆ ಹುಡುಗಿ. ಹುಡುಗಿ ಹೋದ್ಮೇಲೆ ಒಂದಿನ ಏನಾಗುತ್ತೆ, ಹಗರಣ ಆಗ್ಬಿಟ್ಟು ಮನೆಯಲ್ಲಿ ಒಂದು ಐದು ಸಾವಿರ ಇರೋಲ್ಲ. ಆ ಆ ಬಾಕ್ಸ್ ಹೋಗ್ತಾರಲ್ಲ ಕೆಲಸ ಮಾಡಿಬಿಟ್ಟು, ಈ ಉಳ್ದಿರೋದು ಅನ್ನ ಪಣ್ಣ ಸಾಂಬಾರೆಲ್ಲ ತಗೊಂಡು ಹೋಗೋಳು ಅವಳು. ಈ ಒಂಥರ ಮುಚ್ಚಳ ತಗೊತಾರೆ ನೋಡಿ ಸರ್, ಆ ಥರದ್ದು ಭಯ ಒಂದು ಒಂದು ಇತ್ತಲೆದು ಅದು ತಗೊಂಡು ಹೋಗ್ತಾಳೆ. ಇವ್ರ ಮೇಲೆ ಡೌಟ್ ಬರುತ್ತೆ ಹುಡುಗನಿಗೆ, ಆ ಮನೆ ಓನರ್ ಸೌಕರ್ ಹುಡುಗ. ಅದು ಚೆಕ್ ಮಾಡುವಾಗ ಅದು ಒಳಗಡೆ ಇರ್ತದೆ, ಅವಳ ಮೇಲೆ ಹಗರಣ ಬರ್ತದೆ. ಅವಳು ಇಲ್ಲ ನಾನು ಚೀಟಿ ಹಾಕಿದ್ದೆ ನಾನು ಹಂಗೆ ಹಿಂಗೆ ಅಂತ ಕೇಳಲ್ಲ ಅವಳು, ಅವಳು ಸೂಸೈಡ್ ಮಾಡ್ಕೊಳ್ತಾಳೆ.
ಮಾಡೋಕ್ಕೆ ಮುಂಚೆ ಕಣ್ಣನ್ನು ಅಪ್ಪನ ಕೊಟ್ಟು ಹೋಗ್ತಲ್ಲ ಅವಳು. ಇದು ಅರ್ಧ ಗಂಟೆ ನನಗೆ ಆ ಹಗರಣ ಚಿತ್ರಕ್ಕೆ ಆರ್ಯಭಟ್ಟ ಅವಾರ್ಡ್ ಅಂತ ಫಸ್ಟ್ ಕೊಟ್ಟರು ಟೌನಲ್ಲಿ, ನನಗೆ ಕೊಟ್ಟರು.
ಆ್ಯಕ್ಟಿಂಗ್ಗೆ
ಹಾಂ, ಕತೆ, ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನ, ಅರ ಹಗರಣ.
ಹಗರಣ ಹಗರಣ ಡೈರೆಕ್ಟರ್ ನೀವು.
ಹ್ಞೂ, ಅದು ಯಾರು ಕೊಟ್ಟರು? ವಿಷ್ಣುವರ್ಧನ್ ಅವರು, ಕಲಾಕ್ಷೇತ್ರದಲ್ಲಿ.
ಸೂಪರ್. ಹ್ಞೂ ಹ್ಞೂ
ಆಮೇಲೆ ಆ ಥರ ಒಂದು ಐದಾರು ಮಾಡಿದೆ ಸರ್. ಇದಾದಮೇಲೆ ದೂರದರ್ಶನಲ್ಲಿ ಐದು ಟೆಲಿಫಿಲಿಮ್ ಅಪ್ರೂವ್ ಮಾಡಿದ್ರು, ಒಂದೂವರೆ ಗಂಟೆ ಸಾಂಗ್ ಫೈಟ್ ಇಲ್ಲ, ಅದು ನಾನು ಕೊಟ್ಟೇ ಇಲ್ಲ.
ಹ್ಞೂ
ಅದು ಅದು ಏನು ಮಾಡಿದ್ರು, ದೊಡ್ಡ ದೊಡ್ಡ ಡೈರೆಕ್ಟ್ರುಗಳು ಹೆಸರು ಹೇಳ್ಬಾರ್ದು, ಅವ್ರ ಹತ್ರ ಹೋದರೆ ಒಂದೊಂದು ಎಪಿಸೋಡ್ ಮಾಡೋಕ್ಕೆ ಒಂದೂವರೆ ಲಕ್ಷ ಎರಡು ಲಕ್ಷ ಬಡ್ಜೆಟ್ ಕೊಟ್ಟರು, ಇಂಥ ಆರ್ಟಿಸ್ಟ್ ಇಂಥ ಆರ್ಟಿಸ್ಟ್ ಅಂತ. ಅದರಲ್ಲಿ ನಮ್ಮ ಫ್ರೆಂಡ್ ಒಬ್ಬರು ಎನ್ ಜಿ ಎಫ್ನಲ್ಲಿದ್ದರು, ಅವ್ರಿಗೊಂದು ಅಪ್ರೂವಲ್ ಆಗಿತ್ತು. ನನ್ನ ಹತ್ರ ಬಂದರು, ಬಂದಮೇಲೆ ಸರ್ ಈ ಥರ ಮಾಡಬೇಕು, ನೀವು ಮಾಡ್ತೀರಾ? ಅವ್ರ ಹತ್ರ ಎನ್ ಒ ಸಿ ತೊಗೊಂಬಂದ್ಬಿಡಿ, ನಾಗಾಭರಣಗೂ ಒಂದಾಗಿ, ಫಾರ್ ಎಕ್ಸಾಂಪಲ್ ನಾಗಾಭರಣ ಸರ್ಗೂ ಒಂದಾಗಿದೆ ಅಂತ ಇಟ್ಕೊಳ್ಳಿ, ಅವರು ಒಂದು ಲೆಟ್ರ್ ತೊಗೊಂಬಿಡಿ, ಆ ಥರ ಮಾಡ್ತೀನಿ ನಾನು. ಬಟ್ ಅವ್ರು ಸ್ಕ್ರೀನ್ ಪ್ಲೇ ಮಾಡಿರೋದೇ ಬೇರೆ, ನಾವು ಕಾಸಿಗೆ ತಕ್ಕಂತ ಮಾಡಬೇಕು. ಒಂದೂವರೆ ಗಂಟೆಗೆ ಫಿಲಿಮ್ಗೆ ದೂರದರ್ಶನಕ್ಕೂ ಬರೋ ದುಡ್ಡು ಹೆಚ್ಚು ಕಡಿಮೆ ಅರವತ್ತು ಸಾವಿರ ಬರೋದು ಸ್ಪಾನ್ಸರಿಂದ. ಇವರು ಒಂದೂವರೆ ಲಕ್ಷ ಮಾಡಿದ್ರೆ ಏನಾಗುತ್ತೆ ಅಂದರೆ ನಲವತ್ತು ಮೂವತ್ತೈದು ನಲವತ್ತೊಳಗಡೆ ಮಾಡಿದ್ರೆ ಐದು ಸಾವಿರ ಟೆಲಿಕಾಸ್ಟ್ ಫೀಸಲ್ಲಿ ಅವು ಕಮ್ಮಿ ಇತ್ತು, ಒಂದು ಹತ್ತು ಸಾವಿರ ಪ್ರೊಡ್ಯೂಸರ್ ಸಿಕ್ಕೋದು.
ಲಾಸ್ ಆಗುತ್ತೆ.
ಇದಕ್ಕೆ ತಕ್ಕಂಥ ಕತೆ ಮಾಡಿ ಮನೆಯೇ ಮೊದಲೇ ಪಾಠಶಾಲೆ ಟೈಟ್ಲು, ಮಕ್ಕಳ ಕತೆ ಅದು. ಚಿಕ್ಕ ವಯಸ್ಸಿನಲ್ಲಿ ಚೆನ್ನಾಗಿ ಅವನು ಒಳ್ಳೆ ರೂಟ್ ಹೇಳಿದ್ರೆ ಬರ್ತಾನೆ. ಅವರು ಬೇರೆ ಥರ ಮಾಡಿದರು.
ಎಫ್ I R book ಆಗಿಲ್ಲ ಅಂದಿದ್ರೆ ನಾವೇ ಬುಕ್ ತಗೊಂಡು ಬುಕ್ ಮಾಡ್ಕೊಂಡ್ಬಿಡ್ತೀವಿ.
ಹೊಸಕೋಟೆನಲ್ಲಿ ಐದು ದಿನದಲ್ಲಿ ಮುಗಿಸ್ಬಿಟ್ಟೆ ಶೂಟಿಂಗ್, ಒಂದೂವರೆ ಗಂಟೆ ಜಾಸ್ತಿನೇ ಬಂತದು.
ಒಂದೂವರೆ ಗಂಟೆ ಫುಟೇಜು. ಹ್ಞೂ
ಅದರಲ್ಲಿ ಮಾಲೂರಿನಲ್ಲಿದ್ದಾರೆ ನಮ್ಮ ಫ್ರೆಂಡು ಈಗಲೂ ಲಕ್ಷ್ಮೀಪತಿ ಅಂತ, ಲಕ್ಷ್ಯ ಅಂತ ಕರೆಯೋರು. ಒಂದು ಎರಡು ಸಿನಿಮಾ ತೆಲುಗಿನಲ್ಲಿ, ತೆಲುಗವರು ಅವರು ಆ್ಯಕ್ಟ್ ಮಾಡ್ತಾಯಿದ್ರು ಅದರಲ್ಲಿ. ಎಲ್ಲ ಮಾಡಿಬಿಟ್ಟು ಅವ್ರದ್ದು ಎಲ್ಲ ಬೇರೆ ಕತೆ ಇದೆ, ಕಾಮಿಡಿ ಅದು. ಅವ್ರ ಡೈಲಾಗು ಹೇಳುವಾಗ ಬಿಟ್ಬಿಡೋರು, ರೇಟಾಗಿ ಹೋಗೋದು, ವಾಯ್ಸ್ ಎಂಥರ ಆಗ್ಬಿಡೋದು. ಆ ಥರ ಏನು ಮ್ಯಾನೇಜ್ ಮಾಡಿ ಏನೋ ಮಾಡಿದ್ದೆ ನಾನು. ಈ ಐದು ಟೆಲಿಫಿಲ್ಮ್ನಲ್ಲಿ ಮೂರು ನಾನು ಮಾಡಿದೆ, ಎರಡು ಮಾಡಿಲ್ಲ ಅವರು, ವರ್ಕೌಟ್ ಆಗಲ್ಲ ಅಂತ. ಅದರಲ್ಲಿ ಮನೆಯ ಮೊದಲ ಪಾಠಶಾಲೆಗೆ ಬೆಸ್ಟು ಟೆಲಿಫಿಲ್ಮ್ ಅಂತ ಎರಡನೇ ಸತಿ ಅವಾರ್ಡ್ ತಗೊಂಡು ನಾನು. ಆಮೇಲೆ ಉದಯ ಟಿ ವಿ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಚೆನ್ನೈಯಲ್ಲಿ ಸನ್ ಟಿ ವಿ ಸ್ಟಾರ್ಟ್ ಮಾಡಿದ್ರು. ಬೆಂಗಳೂರು ಅವ್ರು ಗಾಂಧಿನಗರಲ್ಲಿದ್ದರು. ಅವನು ಈ ಪ್ರೊಡಕ್ಷನ್ಗೆ ಕೆಲಸ ಮಾಡ್ತಾಯಿದ್ದ. ಅಲ್ಲಿ ಸ್ವಲ್ಪ ಸನ್ ಟಿ ವಿನಲ್ಲಿ ಲಿಂಕ್ ಇರೋನು. ಅಲ್ಲಿ ಹೋಗಿ ಡೇಟೆಲ್ಲ ತಗೊಂಡಿದ್ದಾನೆ, ಅಲ್ಲಿ ಕತೆ ಗೀತೆ ಬರೆಯೋ ಅಲ್ಲಿ ಸಿಕ್ಕಾಪಟ್ಟೆ ರೇಟ್ ಹೇಳಿದ್ದಾರೆ. ಅಲ್ಲಿ ನಮ್ಮ ಫ್ರೆಂಡ್ ಒಬ್ಬ ಇದ್ದ ಜೊತೆಲಿ, ಅವನ ಅಸಿಸ್ಟೆಂಟು, ಅವನು ಆರ್ಟಿಸ್ಟು, ಅವರು ಅಣ್ಣನೇ ಪ್ರೊಡ್ಯೂಸರ್ ಅದಕ್ಕೆ, ಸೇಟು ಅರುಣ್ ಕಣ್ಣ ಅಂತ. ಬೆಂಗಳೂರಲ್ಲೇ ಇದೆ, ಕೈಯಲ್ಲಿ ಬೆಣ್ಣೆ ಇಟ್ಕೊಂಡು ತುಪ್ಪ ಕಲಿತೀರ ನೀವು, ಬೆಂಗಳೂರಲ್ಲಿ ಇದ್ದಾನೆ ಆಂಟೋನಿ ಕಮಲ್, ಅವನಿಗೆಲ್ಲ ಗೊತ್ತು, ಕನ್ನಡ ಸೀರಿಯಲೆಲ್ಲ ಸಿನಿಮಾ ಎಲ್ಲ ಮಾಡಿದ್ದಾನೆ. ಇಮ್ಮಿಡಿಯೇಟಾಗಿ ಬಂದರು ಬೆಳಗ್ಗೆ, ಬೆಳಗ್ಗೆ ಬಂದು ಹಿಂಗಿದೆ ಡೇಟ್ ಬಂದುಬಿಟ್ಟಿದೆ, ನಾಲ್ಕು ಎಪಿಸೋಡು ಪೈಲಟ್ ಮಾಡ್ಬೇಕಂತ. ಹ್ಞೂ ಅನ್ನ ಹೋದೆ ಅಲ್ಲಿ. ಅಲ್ಲಿ ಒಳ್ಳೆ ಒಳ್ಳೆ ಆರ್ಟಿಸ್ಟ್ಗಳು, ಗೋವೆ ಸರಳ ಎಲ್ಲ ಸಿನಿಮಾದವರು, ಕಾಮಿಡಿ, ಮಾಡರ್ನ್ ಲೇಡಿ ಟೈಟ್ಲು. ನಾಲ್ಕು ವಾರ ಕೊಟ್ಟಿವಿ, ಅಪ್ರೂವಲ್ ಆಯಿತು, ಡೇಟು ಕೊಟ್ಬಿಟ್ರು. Every Sunday twelve to twelve thirty trailer ಎಲ್ಲ ಬಂದ್ಬಿಡ್ತು. ನಮ್ಮ ಮನೆಗೆಲ್ಲ ಸ್ವೀಟ್ ಎಲ್ಲ ತಂದ್ಬಿಟ್ಟು, ಏ ಬೆಂಗಳೂರವರು ತಮಿಳವನು ಸನ್ ಟಿ ವಿನಲ್ಲಿ ಡೈರೆಕ್ಟ್ ಮಾಡ್ತಾ ಇದ್ದಾನಂತ. ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ಸರ್. ಅದೆಲ್ಲ ಅಲ್ಲಿ ಏನು ಪಾಲಿಟಿಕ್ಸ್ ಮಾಡಿಬಿಟ್ರು, ಇದು ಪಾಲಿಟಿಕ್ಸ್ ಹೇಳಲೇಬೇಕು ನಾನು. ಅಲ್ಲಿ ಸ್ಪಾನ್ಸರು ನಿಂಬಸ್ ಅಂತ ಒಂದು ಕಂಪನಿ ಇತ್ತು, ಅದೇ ಫಸ್ಟು ಸೀರಿಯಲೆಲ್ಲ ಮಾಡ್ತಾಯಿದ್ರು.
ನಿಂಬಸ್ ಹೌದು.
ಅವರು ತಪ್ಪಿಲ್ಲ, ಒಳಗಡೆ ಪಾಲಿಟಿಕ್ಸ್ ಆಯಿತು, ಅದು ಯಾರು ಏನಂತ ಹೆಸರು ಹೇಳ್ಬಾರ್ದು.
ಹ್ಞೂ
ಅಲ್ಲಿ ಯಾವುದೋ ಒಂದು ಕಮಿಟಿನಲ್ಲಿ ಮಾಡುವಾಗ ಚೆನ್ನಾಗಿ ಬಂದ್ಬಿಡ್ತು. ನಾವು ಸಿನಿಮಾ ಥರ ಮಾಡಿದ್ದೆ, ಸೀರಿಯಲ್ನ ಸಿನಿಮಾ ಥರ ಇತ್ತು. ಇಲ್ಲಿ ಎ ವಿ ಎಮ್ ಸ್ಟುಡಿಯೋನ ಓನರ್ ಮನೆ, ಸೆಟ್ಟಿಯಾರ್, ಎ ವಿ ಎಮ್ ಸೆಟ್ಟಿಯಾರ್ ಮನೆ, ಮನೆಯಲ್ಲೇ ಶೂಟಿಂಗು. ಹದಿಮೂರು ಎಪಿಸೋಡ್ನ ಒಂಬತ್ತು ದಿನದಲ್ಲಿ ಮುಗಿಸ್ಬಿಟ್ಟೆ ನಾನು.
ಹ್ಞೂ
ಅಲ್ಲಿರೋರೆಲ್ಲ ಖುಷಿ ಆಗ್ಬಿಟ್ರು. ನಾನು ಇನ್ನೂ ಶೆಡ್ಯೂಲ್ ಇದೆ ಅಂದ್ಬಿಟ್ಟೆ. ಆಮೇಲೆ ದುಡ್ಡು ಕೊಡಬೇಕಲ್ಲ ಸರ್, ಒಂದು ದಿನಕ್ಕೆ ಅವ್ರಿಗೆ ಹದಿನೈದು ಸಾವಿರ ಗೋವಾ ಸರ್ಲಾಗ ಆಗಲೇ ನೈಂಟಿ ಸಿಕ್ಸ್ ನೈಂಟಿ ಸೆವೆನ್. ಆಮೇಲೆ ಅವ್ರೇನು ಮಾಡಿಬಿಟ್ರು, ತಮಿಳು ಅವನು ಪ್ರೊಡ್ಯೂಸರ್ ಇಲ್ವಾ, ತಮಿಳಿನಲ್ಲಿ ಕತೆ ಚಿತ್ರಕಥೆ ಡೈರೆಕ್ಷನ್ ಮಾಡೋರು ಇಲ್ವಾ, ತಮಿಳಿನಲ್ಲಿ ಡೈರೆಕ್ಷನ್ ಮಾಡೋನು ಇಲ್ವಾ, ಪ್ರೊಡ್ಯೂಸರ್ ತಮಿಳವ್ರು ಇಲ್ವಾ, ಚೆನ್ನಾಗಿ ಬರೋ ಬಂದುಬಿಟ್ಟಿದೆ.
ಡೈರೆಕ್ಷನ್ ಮಾಡೋಕ್ಕಿಲ್ವಾ?
ಫಸ್ಟ್ ಸೀರಿಯಲ್ನ ಇದನ್ನು ಡಿಲೇ ಮಾಡಿಬಿಟ್ಟು ಬೆ ನೀವು ಮಾಡಿ ಆಮೇಲೆ ಅದನ್ನು ಬಿಡಿ ಅಂದ್ಬಿಟ್ರು. ಇದು ನಮಗೆ ಗೊತ್ತಿಲ್ಲ, ಒಳಗಡೆ ಪಾಲಿಟಿಕ್ಸ್ ಆಗಿದೆ ಅದು. ನಿಂಬಸ್ ಕಂಪನಿಗೆ ಲಿಂಕ್ ಮಾಡಿ ನಮ್ಮನ್ನು ಡಿಲೇ ಮಾಡಿಬಿಟ್ರು. ಈಗ ಮುಂದಿನ ವಾರ ಹೋಗ್ಬೇಕು ನಾವು. ಆಗಲೂ ನಾನೇನು ಮಾಡಿದೆ, ಬೆಂಗಳೂರಲ್ಲಿ ಇಲ್ಲಿ ನಮ್ಮ ಫ್ರೆಂಡ್ ಒಬ್ಬ ಆ್ಯಡೆಲ್ಲ ಕೊಡ್ತಾಯಿದ್ದ, ಈ ಟೆಲಿಫಿಲಿಮ್ಗೆಲ್ಲ ಲಿಂಕ್ ಇತ್ತಲ್ಲ. ನಾನು ಒಂದು ಲಕ್ಷ ಒಂದು ಎಪಿಸೋಡ್ಗೆ ಮಾತಾಡಿದೆ. ಇಲ್ಲಿ ಖರ್ಚಾಗಿರೋದು ಎಂಬತ್ತು, ಇಪ್ಪತ್ತು ಸಾವಿರ ಲಾಭ ಬರ್ತದಲ್ಲ. ಅವ್ನು ಸೇಟು, ಅವ್ನು ಬೆಂಗ ಚೆನ್ನೈಯಲ್ಲಿ ಯಾರೋ ಅವನು ಹಿಂದಿಯವನು ದೇಡ್ ಲಾಕ್ ಮಿಲ್ತಾರೆ, ಒಂದೂವರೆ ಲಕ್ಷ ಸಿಗುತ್ತೆ, ಒಂದು ಒಂದು ತಿಂಗಳು ವೆಯ್ಟ್ ಮಾಡಂದರು. ಅವನು ಅದನ್ನು ನಂಬ್ಕೊಂಡ. ಎರಡು ತಿಂಗಳಾಯ್ತು, ಮೂರು ತಿಂಗಳಾಯ್ತು, ಬರಲಿಲ್ಲ. ಇಲ್ಲಿ ಟ್ವೆಲ್ ಟು ಟ್ವೆಲ್ ತರ್ಟಿ ಖಾಲಿ ಹೋಗುತ್ತಲ್ಲ, ಫಸ್ಟ್ ಖಾಲಿ ಸರ್ ಅಲ್ಲಿ ಸನ್ ಟಿ ವಿ ಫಸ್ಟ್ ನಮ್ಮದೇ ಸೀರಿಯಲ್ಲು ಸನ್ ಟಿ ವಿಗೆ.
ಹ್ಞೂ
ಆವಾಗ ಏನು ಮಾಡಿದ್ರು ಅವರು, ಪ್ಲ್ಯಾನ್ ಮಾಡಿ ಕಾಮಿಡಿ ಟೈಮ್ ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ರು.
ಹ್ಞೂ
ಅಲ್ಲಿ ತಿರೋಗ್ಬಿಟ್ರು ಮೈಲ್ಸ್ವಾಮಿ ಅಂತ, ಅವ್ರು ಆ್ಯಕ್ಟ್ ಮಾಡಿದ್ರು ಅದರಲ್ಲಿ. ಅದು ಐದು ವರ್ಷ ಹೋಯ್ತು.
ಪ್ರೋಗ್ರಾಮು
ಮೂರನೇ ಎರಡನೇ ವರ್ಷನೇ ಅದೇ ಕಥೆನ ಬೇಸ್ಮೆಂಟ್ ಇಟ್ಕೊಂಡು ಗಣೇಶ್ ಇಲ್ಲಿ ಮಾಡಿದ್ರು ಕಾಮಿಡಿ ಟೈಮ್ ಅಂತ.
ಯಾರು ಮಾತಾಡೋದು?
ನಾವ್ ಮಗ.
ಅವ್ರ ಮಗನೇ?
ಹಾ.
ಏ, ಎಲ್ಲೋದ್ರಪ್ಪ ತಂದೆ?
ಹಾ, ತಾವ್ಯಾರ್ರಿ?
ಏ, ಗೊತ್ತಲ್ಲಿಲ್ಲ.
ಓಹೋ ಹೋ, ಆ ಆ ಟೈಮ್ ಅದು.
ಸೇಮ್ ಪ್ಯಾಟರ್ನ್ ಆ ಟೈಮ್ ಅದು ನಮ್ಮದು ಹೋಯ್ತು.
ಹ್ಞೂ
ಈಗಲೂ ಡಬ್ಬದಲ್ಲಿದೆ ಹದಿಮೂರು ಎಪಿಸೋಡು. ಒಂದು ಲಕ್ಷ ಬರುತ್ತೆ ಅಂತ ಬಿಟ್ಟಿದ್ರೆ ಸೆಕೆಂಡ್ ಟೈಮ್ ನಾನು ಚೆನ್ನೈಗೆ ಹೋಗಿದ್ದು ಕ್ಲಾಶ್ ಆಯಿತು. ಮೂರು ಸತಿ ನಾನು ಕ್ಲಾಶ್ ಆಗಿದೆ ಚೆನ್ನೈಗೆ ಹೋಗೋದು. ಫಸ್ಟ್ ಒಂದು ಯಾವುದು ಹೇಳ್ದನಲ್ಲ ಸರ್ ನಿಮಗೆ, ಸಿನಿಮಾ ಫ್ಲಾಪ್ ಆಯ್ತಲ್ಲ ಇಳೈ ಪೆರೈಗಲ್, ಇದು ಎರಡನೇದು.
ಅದೇ ಸಿನಿಮಾ ಫ್ಲಾಪ್ ಆಗೋಯ್ತಲ್ಲ ಅದು.
ಮೂರನೇದು ಇನ್ನೊಂದು ಹೇಳ್ತೀನಿ ಆಮೇಲೆ ಬ ಆಮೇಲೆ ಏನಾಯಿತು, ಒಂದು ವರ್ಷ ಎರಡು ವರ್ಷ ಬಿಟ್ಟು ಉದಯ ಟಿ ವಿ ಸ್ಟಾರ್ಟ್ ಆಯಿತು. ನನ್ನ ಹತ್ರ ಬಂದರು, ಉದಯ ಉದಯ ಟಿ ವಿ ಸ್ಟಾರ್ಟ್ ಆಗ್ತದೆ, ಏನು ಮಾಡೋದು ನೋಡಪ್ಪ, ಆ ಥರ ಎಲ್ಲ ಇಲ್ಲಿ ಮಾಡಬಾರ್ದು, ಕರೆಕ್ಟಾಗಿ ಸ್ಪಾನ್ಸರ್ ಹುಡ್ಕೊಳ್ಳಿ ಫಸ್ಟು, ಆಮೇಲೆ ನೀವು ಸೀರಿಯಲ್ ಮಾಡಿ, ಆಮೇಲೆ ಮಾಡಿಬಿಟ್ಟು ಹುಡ್ಕೋದೆಲ್ಲ ಇಲ್ಲ ಇಲ್ಲ ನಾನು ಹೇಳ್ಕೊಟ್ನಲ್ಲ ಒಂದು ಲಕ್ಷ ಕೊಡ್ತೀನಂತ, ಅವನೇ ನಾನು ಅಷ್ಟು ಕೊಡಲ್ಲ, ಕನ್ನಡ ತಾನೇ ಕಮ್ಮಿ ರೇಟು, ಒಂದು ಹತ್ತು ಎಂಬತ್ತು ಏನೋ ಕೊಡ್ತೀನಂದ, ನನ್ನ ಕಮ್ಮಿ ಮಾಡಿ ಅಂದರು. ಓಕೆ ಅಂದರೆ ಚೆನ್ನಾಗಿ ಹೋದ್ವಿ. ನಮ್ಮದು ಎರಡು ಲಕ್ಷ ಡೆಪಾಸಿಟ್ ಇತ್ತಲ್ಲಿ ತಮಿಳ್ ಸೀರಿಯಲ್ದು. ಫಸ್ಟು ನೀವು ಮಾಡ್ತಾಯಿದ್ದೀರಾ, ನಮ್ಮದು ಪ್ರಾಬ್ಲಮ್ ಆಯಿತು ಸ್ಪಾನ್ಸರಿಂದ, ಅದರಿಂದ ಆ ದುಡ್ಡು ಇಟ್ಕೊಂಡು ಡೆಪಾಸಿಟು ನಮ್ಮ ಸೀರಿಯಲ್ ಕೊಡಿ ಅಂದೆ ಉದಯ ಟಿ ವಿ. ಮಾರನೇ ದಿನ ಲೆಟ್ರ್ ಕೊಟ್ಬಿಟ್ರು. ಹೋದ್ವಿ, ಇಮಿಡಿಯೇಟಾಗಿ ಮಾರನೇ ದಿನ ಟೈಪ್ ಮಾಡಿ ಕೊಟ್ಬಿಟ್ಟೆ. ಟೈಟ್ಲು ಮಿಸ್ ಮೀನಾಕ್ಷಿ ಅಂತ, first serial in Udaya T V, ಕತೆ, ಚಿತ್ರಕತೆ, ಸಂಭಾಷಣೆ, ಟೈಟ್ಲ್ ಸಾಂಗ್ ನಿರ್ದೇಶನ ಅಲ್ಲ, ನಾನು ಕೋ ಡೈರೆಕ್ಟರ್ ಅಂತ ಹಾಕಿದ್ದೆ. ಯಾಕಂದರೆ ನನಗೆ ಅಲ್ಲಿ ಕೆಲಸ ಮಾಡ್ತಾಯಿದ್ನಲ್ಲ ಅಸಿಸ್ಟೆಂಟಾಗಿ, ಕನ್ನಡ ಹುಡುಗ ಕೃಷ್ಣನಾಥ್ ಅಂತ, ಅವ್ನು ತಿರೋದ. ಸರ್ ನನ್ನ ಹೆಸ್ರು ಹಾಕ್ಕೊಳ್ತೀನಿ ಸರ್, ಅವನ ಕಡೆಯಿಂದ ಸ್ಪಾನ್ಸರ್ ಬರ್ತಾಯಿದೆ, ಸರಿ ಹಾಕೊಳ್ಳೆ ಅಂದೆ. ಏನು ಮಾಡ್ತೀರಾ ಹಾಕೊಂಡೆ ಹೋಯ್ತು. ಐವತ್ತೆರಡು ಎಪಿಸೋಡ್ ಹೋಯ್ತು. ಅದರಲ್ಲಿ ಒಂದು ಇಲ್ಲ ಸರ್, ನಾನೆಲ್ಲ ಶಾರ್ಟ್ ಡಿವೈಡ್ ಮಾಡಿ ಕೊಟ್ಬಿಡೋನು ನಾನು ಸ್ಕ್ರಿಪ್ಟ್ನಲ್ಲಿ, ಅವ್ನು ನೋಡಿಕೊಂಡು ಆ್ಯಕ್ಷನ್ ಕಟ್ಟೋನು ಅಷ್ಟೇ.
ಡೈರೆಕ್ಟರ್ ನೀವು, ಹೆಸರು ಬೇರೆಯವ್ರದ್ದು. ಹ್ಞೂ
ನಾನು ಆ್ಯಕ್ಟ್ ಮಾಡ್ತಾಯಿದ್ದೀನಲ್ಲ. ಅದರಲ್ಲಿ ಆರನೇ ಎಪಿಸೋಡಿಂದ ಇಲ್ಲಿ ಎಲ್ಲಿ ಕ ಸೀರಿಯಲಲ್ಲಿ ಎಂಟ್ರಿ ಕೊಟ್ಟಂದರೆ ಆ ವಿಷಯಕ್ಕೆ ಬರ್ತೀನಿ. ಅದು ಹೋಗ್ತಾಯಿತ್ತು. ಕರ್ಬಸಯ್ಯ ನನಗೆ ಭಾಳ ಕ್ಲೋಸ್ ಫ್ರೆಂಡು. ಕ್ಲೋಸ್ ಫ್ರೆಂಡ್ ಅಂದರೆ ಅವನು ಎಲ್ಲಾದರೂ ಸಿಕ್ಬಿಟ್ರೆ ನನಗೆ ಇಲ್ಲಿ ನಿಲ್ಲಿಸ್ಬಿಟ್ಟು ನಾನು ಕನ್ನಡಿ ಅಂತ ಅವ್ರಿಗೆ ತಲೆ ಬರ್ಸ್ಕೊಂಡ್ಬಿಡು, ಹಾಂ ಸರಿ ಇದು ಬಿಡಮ್ಮ ಅಂತ, ಕಲರೆಲ್ಲ ಒಂದೇ ಥರ ಇದೀವಲ್ಲ ಆ ಥರ ಮಾಡೋರು. ಅವರು ಆ್ಯಕ್ಟ್ ಮಾಡ್ತಾಯಿದ್ರು ಅಲ್ಲಿ ಮನೆ ಕೆಲಸದವನ ಕ್ಯಾರೆಕ್ಟ್ರು. ಅವರು ಎವ್ರಿ ಫ್ರೈಡೇ ಈ ಹರಿ ಹರಿಕತೆ ಹೇಳಕ್ಕೆ ಹೋಗೋರು ಅವರಪ್ಪ, ಅವ್ರ ಜೊತೇಲಿ ಹೋಗ್ಬಿಡೋರು ಇವರು. ನಾವು ಶುಕ್ರ ಗುರುವಾರ ಶೂಟ್ ಮಾಡಿ, ಶುಕ್ರವಾರ ಎಡಿಟ್ ಮಾಡಿ, ಶನಿವಾರ ಕೊಟ್ಬಿಡ್ಬೇಕು ಟೇಪ್. ಇಲ್ಲಿ ಇಲ್ಲಿಂದ ಚೆನ್ನೈಗೆ ಹೋಗಿ ಚೆನ್ನೈಯಿಂದ ಮನಿಲಾ ಹೋಗೋದು ಅದು. ಆವಾಗ ಮನಿಲಿಂದ ಟೆಲಿಕಾಸ್ಟ್ ಆಗ್ತಾಯಿತ್ತು, ಇಂಡಿಯಾದಲ್ಲಿ ಇಲ್ಲ ಆವಾಗ, ಅಪ್ಲಿಂಗೆಲ್ಲ ಇಲ್ಲ ಅಲ್ಲಿ. ಇವನು ಗುರುವಾರ ಬರಲ್ಲ, ಗುರುವಾರ ನೈಟೇ ಹೋಗ್ಬಿಡೋನು ಚಿಕ್ಕಬಳ್ಳಾಪುರ ದೊಡ್ಡಬಳ್ಳಾಪುರ ದೇವಸ್ಥಾನಕ್ಕೆ. ಈ ಟೇಪ್ ಕೊಡಬೇಕಲ್ಲ. ಈಗ ಈ ಕನ್ನಡನೂ ಬರ್ತಾಯಿಲ್ಲ ನಾವು ಆವಾಗ, ಸ್ವಲ್ಪ ಅರ್ಧ ಬರ್ಧ ನಾವುಗಳು. ಆವಾಗ ಏನಾಯಿತು, ಪ್ರೊಡ್ಯೂಸರ್ ಬಂದ್ಬಿಟ್ಟು ಹಿಂದಿಯವನು ಅರುಣ್ ಖನ್ನಾ, ಅಂಟಣ್ಣವರೇ ಬರಲೇ ಇಲ್ಲ ರೀ, ಒಂದು ಕೆಲಸ ಮಾಡಿ ನೀವು ಮಾಡಿಬಿಡ್ರಿ ಒಂದಿನ ಏನೋ ಅಡ್ಜಸ್ಟ್ ಮಾಡಿ ಅಂತ. ಅವರು ಕರ್ಬಶ ಕ್ಯಾರೆಕ್ಟ್ರು ನನ್ನ ಕಳಿಸಿತ್ತು ಮೈಸೂ ಮೈಸೂರಿಂದ ಮೈಸೂರಿಂದ ನನ್ನ ಕಳಿಸಿದ್ದಾರೆ, ಅವ್ರು ಬರೋಕ್ಕೆ ಒಂದು ವಾರ ಆಗುತ್ತೆ ಅದು ನಾನು ಬಿಟ್ಟರು. ನಾನೇನು ಮಾಡಿದೆ, ಈ ಭಾಷೆ ಬರೋಲ್ಲ ಅಂತ ಕಿವುಡನಾಗಿ ಮಾಡಿಬಿಟ್ಟೆ. ಫಸ್ಟ್ ಸೀನು ಕೂತಿರ್ತೀನಿ ನಾನು, ಅದರಲ್ಲಿ ಟೈ ಎಲ್ಲ ಕಟ್ಕೊಂಡು ಮ್ಯಾನೇಜರು ನಾನು, ತಮಿಳವನ ಕ್ಯಾರೆಕ್ಟ್ರು. ಹೋದಮೇಲೆ ಲೊಕೇಶನ್ ಬರೋರು. ಆ ಕ್ಯಾರೆಕ್ಟರ್ ಹೆಸರು ಪೊನ್ನುಸ್ವಾಮಿ ಅಂತ. ಅವ್ರು ಪೊನ್ನುಸ್ವಾಮಿ ಅಂತ ಹೇಳಲ್ಲ, ಪುಣ್ಣುಸ್ವಾಮಿ ಅಂದ್ಬಿಡು. ಪುಣ್ಣು ಅಂದರೆ ತಮಿಳ್ನಲ್ಲಿ ಗಾಯ, ಏನಯ್ಯ ಪುಣ್ಣುಸ್ವಾಮಿ ಅಂದ್ಬಿಡೋರು ಅವರು. ಅದು ಅನ್ನ ಅನ್ನೋರ್ದು ಒಂದು ವಿಷಯ ಹೇಳ್ತೀನಿ ಇಲ್ಲಿ, ಮರೆಯೋಕ್ಕಾಗಲ್ಲ ಲೈಫ್ನಲ್ಲಿ ನಾನು. ಆಮೇಲೆ ಬಂದಮೇಲೆ ಏನ ಪೊನ್ನುಸ್ವಾಮಿ ಲೆಕ್ಕೆಲ್ಲ ರೆಡಿ ಆಯಿತಾ? ಬೆಳಗ್ಗೆನೇ ಟಿಫನ್ ಮಾಡಿದೆ ಸರ್, ಕಿವಿ ಕೇಳಲ್ವಲ್ಲ. ಲೆಕ್ಕೆಲ್ಲ ಬರ್ದಿಯಾ ಏನು ಸರ್? ಕಿವಿ ಇಲ್ಲ ಸರ್, ಕೇಸರಿ ಬಾತ್ ತಿನ್ನಲ್ಲ ನಾನು, ಶುಗರು. ಈ ಥರ ಅಯ್ಯೋ ಅದನ್ನಯ್ಯ ಲೆಕ್ಕ ಬರ್ದೆ, ಇದು ಕಮ್ಮಿ ಮಾಡಿಕೊಂಡು ಡೈಲಾಗೆಲ್ಲ ಕಮ್ಮಿ ಮಾಡ್ಕೊಂಡೆ. ಇದು ಒಂದು ವಾರ ಹೋಯ್ತು. ಕರ್ಬಸಯ್ಯ ಬ್ಯುಸಿಯಾಗಿ ಹುಟ್ಟರು ಮನುಷ್ಯ ಅವರು ಸಿನಿಮಾದಲ್ಲಿ, ಬರಲೇ ಇಲ್ಲ. ಆ ಕ್ಯಾರೆಕ್ಟರ್ ನಾನು ಕಂಟಿನ್ಯೂ ಮಾಡಿದೆ, ಕೇಳೋನ್ ಪಾತ್ರ. ಅದರಲ್ಲಿ ಏನು ಸ್ಪೆಷಲ್ ಅಂದರೆ, ನೀವು ನನ್ನನ್ನು ಏನಾದರೂ ಮಾತಾಡಿ ಬೈದು ಬಿಟ್ಟರೆ ಗೊತ್ತಾಗ್ಬಿಡ್ತಾರೆ ನನಗೆ.
ಕಿವುಡುಗೆ
ನೀವು ಒಂದು ಸತಿ ಸಿ ಕೆ ಚಂದ್ರು ಬೈದ್ಬಿಡೋರು, ಏನೋ ಕೆಟ್ಟ ಮಾತಲ್ಲ, ಒಂದು ಬೈದ್ಬಿಡೋರು. ಕರೆಕ್ಟಾಗಿ ಏನು ಸರ್ ನೀವು ಹಂಗೆ ಹೇಳ್ತೀರ ನೀವು, ಅಯ್ಯೋ ಇಷ್ಟೆಲ್ಲ ಮಾತಾಡ್ತೀನಿ ನೀನು ಕಿವಿ ಕೇಳಲಿಲ್ಲ, ಇದು ಮಾತ್ರ ಹೆಂಗೆ ಗೊತ್ತಾಗುತ್ತೆ? ನಾ ಚೆನ್ನೈಲಿ ಡಬ್ಬಿಂಗ್ ಆರ್ಟಿಸ್ಟ್ ಸರ್, ಅದು ಸಿಂಕ್ ಮಾಡಿದೆ ನಾನು ಒಂದೇ. ಈ ಥರ ಎಲ್ಲ ಹಂಗೆ ಹೋಯ್ತು ಸರ್ ಅದು. ಇದು ಹೋಗ್ತಾ ಇತ್ತು.
ಹ್ಞೂ ಅಣ್ಣವ್ರದ್ದು ಒಂದು ಹೇಳ್ತೀನಿ. ವನವಲ್ಲಿ ಕೃಷ್ಣ ಇದ್ದಾರಲ್ಲ, ಅವ್ರು ಭಾಳ ಹತ್ರ ನಮಗೆ, ಎಲ್ಲರೂ ಹತ್ರ ಸರ್. ಬ್ಯಾಂಕ್ ಜನಾರ್ದನ್ ನಮ್ಮ ಸೀರಿಯಲ್ನಲ್ಲಿ ಯಾರು ಆರ್ಟಿಸ್ಟ್ ಕನ್ನಡದಲ್ಲಿ? ಸಿ ಕೈ ಚಂದ್ರು, ಸಿ ಕೈ ಗೀತಾ, ಬಾಲರಾಜ್ ಅಣ್ಣವರು ಸಿಸ್ಟ್ರು ಮಗ, ಅವ್ರು ಕರ್ಕೊಂಬಂದಿದ್ದು ನಾವು. ಅದಕ್ಕೆ ಐವತ್ತೆರಡು ಎಪಿಸೋಡ್ ಹೋಯ್ತು ಅದು. ಆಮೇಲೆ ಸುಮನ್ ನಗರ್ಕರ್ ಅವಳು ಹೀರೋಯಿನ್ ಅಮ್ಮ. ಆಮೇಲೆ ಮಂದೀಪ್ ರಾಯ್, ಉಮೇಶ್ ಅಣ್ಣ, ಸುಮಾರು ಜನ ಇರೋರು ಸೀರಿಯಲ್ ಎಲ್ಲ ಸಿನಿಮಾದವರೇ. ಅದು ಅವ್ರು ಏನೋ ಹೇಳೋರು, ಪ್ರೊಡ್ಯೂಸರ್ನ ಉಳಿಸ್ಬೇಕಂತ. ನಾನು ಏನು ಮಾಡೋನು, ಒಂದು ಎಪಿಸೋಡು ಹದಿನೈದು ಸಾವಿರದಲ್ಲಿ ಮುಗಿಸ್ಬಿಡ್ತಾ ಇದ್ದೆ ನಾನು. ಈ ಹದಿನೈದು ಸಾವಿರದಲ್ಲಿ ಒಂದು ಐದು ಸಾವಿರ ಆರ್ಟಿಸ್ಟ್ ಪೇಮೆಂಟು. ಅಷ್ಟು ಜನಕ್ಕೆ ಹೆಂಗೆ ಕೊಡ್ತೀರಾ ನೀವು? ಒಂದು ಸಣ್ಣ ಎಕ್ಸಾಂಪಲ್ ಹೇಳ್ತೀನಿ ನಾನು. ಬ್ಯಾಂಕ್ ಜನಾರ್ದನ್ ಕರೆದು ಬಿಡೋದು. ಈಗ ನಾಲ್ಕು ಎಪಿಸೋಡನ್ನು ಎರಡು ದಿನದಲ್ಲಿ ತೆಗೆದ್ಬಿಡೋದು ನಾನು. ಫಸ್ಟ್ ಡೇ ಬ್ಯಾಂಕ್ ಜನಾರ್ದನ್ ತೊಗೊಂಬಿಟ್ಟು ಅವ್ರದ್ದು ಒಂದು ಏಳು ಎಂಟು ಸೀನ್ ಇದೆಲ್ಲ ಎಲ್ಲ ಹೊಡೆದು ಬಿಡೋನು ನಾನು. ನಾಳೆ ಎಷ್ಟು ಗಂಟೆಗೆ ಬಾ ಗಾಡಿ, ಮ್ಯಾನೇಜರ್ ಫೋನ್ ಮಾಡ್ತಾರೆ ಅಂದ್ಬಿಟ್ಟು ಕಳಿಸ್ಬಿಡೋದು ಅವರು.
ಮುಳ್ ಚುಚ್ಚಿದ ಜಾಗಕ್ಕೆ ತಾನೇ ಮುಲಾಮ್ ಹಚ್ಚೋದು. ಹಾ, ಚುಚ್ಚಿರೋ ಜಾಗಕ್ಕೆ ಮುಲಾಮ್ ಹಚ್ಚಿದ್ರೆ ಮತ್ತೆ ಬಂದು ಬೇರೆ ಕಡೆ ಚುಚ್ಚಲ್ವಾ? ಅದಕ್ಕೆ ಮುಳ್ಳಿಗೆ ಮುಲಾಮ್ ಹಚ್ಬಿಟ್ರೆ ನಾವು ಸೇಫ್.
ಇದು ಎಂಟು ಸೀನ್ ಮಾಡ್ದನಲ್ಲ, ವಾರಕ್ಕೆ ಎರಡು ಸೀನ್ ಹಾಕ್ಬಿಡೋನು ಅಲ್ಲಿ. ಅವ್ರಿಗೆ ಒಂದೂವರೆ ಸಾವಿರ ಸಂಬಳ ಅಷ್ಟೇ. ಫೋನ್ ಮಾಡಿಬಿಡಿ, ಏ ಏನೋ ಕರೆದು ಅಲ್ಲ, ಇಲ್ಲ ನಾನು ಎರಡು ಸೀನ್ ಇತ್ತೆ ಮ್ಯಾನೇಜ್ ಮಾಡಿಬಿಟ್ಟೆ ಅಂತ ಗೊತ್ತಾಗ್ಬಿಡ್ತು ಅಲ್ಲಿ. ಈಗ ಎಲ್ಲರೂ ಅದೇ ಫಾಲೋ ಮಾಡ್ತಾಯಿದ್ದಾರೆ. ಈಗ ಮೊನ್ನೆ ಸಿನಿಮಾದಲ್ಲೇ ಅದೇ ಮಾಡೋರು, ನಾನೇ ಹೇಳ್ಕೊಟ್ಟೆ ಎಲ್ಲರೂ. ಆಮೇಲೆ ಆ ವನವಲ್ಲಿ ಅವರು ಒಂದು ಕನಿಷ್ಕನಲ್ಲಿ ಸಿಗೋರು. ಸೋಮವಾರ ಟೆಲಿಕಾಸ್ಟ್ ಆಗುತ್ತಲ್ಲ, ಭಾನುವಾರ ಏನು ರಿಪ್ಲೈ ಬರುತ್ತೆ ಅಂತ ಕನಿಷ್ಕ ಹೋಗೋದು ನಾನು. ಹೋದರೆ ಬರ್ತಾನೋಣ, ಯೋ ಏ ಏ ಅಷ್ಟು ಆರ್ಟಿಸ್ಟ್ಗಳಿಟ್ಟು ಹೆಂಗೆ ಮಾಡಿದೆ, ಅದು ಬೇರೆ ಟೆಕ್ನಿಕ್ ಬೇಕು ಬಿಡಪ್ಪ ಅಂದ್ಬಿಡು ನಾನು. ಈ ವಿಷಯ ಹೇಳ್ದನಲ್ಲ ಅದು ಹೇಳಲ್ಲ. ಆವಾಗ ಆ ವಾರ ವನವಲ್ಲಿ ಕೃಷ್ಣಂದು ಪಾತ್ರ ಬರ್ತದೆ, ಒಂದು ಕಳ್ಳ ಸ್ವಾಮಿಯಾರು, ಕಲ್ಲ ಕಲ್ಲ ಯಮರ್ಸವನು, ಆ ಪಾತ್ರ ಮಾಡಿದ್ರು ಅವರು. ಪೂಜಾರಿ ಮಾಡಿ ಏನೋ ಮಾಡಿ ಒಡವೆ ಎಲ್ಲ ಹೊಡ್ಕೊಂಡು ಹೋಗೋದು. ಅಣ್ಣವರು ಮನೇಲಿ ಇರ್ತಾರೆ ಅವಾಗ, ಸ್ವಲ್ಪ ಫ್ರೀ ಆಗಿದ್ದರು ಅವಾಗ. ಆ ಟೈಮ್ದಲ್ಲಿ ಸಿನಿಮಾ ಎಲ್ಲ ಕಮ್ಮಿ ಆಯಿತು ಅವ್ರಿಗೆ. ಫೋನ್ ಮಾಡಿ ಹೇಳಿದ್ದಾರೆ ಶನಿವಾರ ನೈಟೆ, ಅಣ್ಣ ನಾಳೆ ಹತ್ತುವರೆಗೆ ಹತ್ತರಿಂದ ಹತ್ತುವರೆಗೆ ಬರ್ತದಣ್ಣ, ಯಾವಾಗ ಬರ್ತೀನಿ ಗೊತ್ತಿಲ್ಲ, ಆ ಸೀನು ಎರಡು ಸೀನ್ ಇತ್ತು, ಏ ನೋಡ್ತೀನಿ ಬಿಡು ಅಂತ ಹೇಳಿದರು. ನೋಡಿದ್ರು, ಹತ್ತುವರೆಗೆ ಮುಗೀತು. ಇವ್ರು ಫೋನ್ ಮಾಡೋಕ್ಕೆ ಹೋದರೆ ಫೋನ್ ಹೆಂಗಿತ್ತು ಮನೆಯಲ್ಲಿ. ಅಣ್ಣವರು ಅಲ್ಲಿಂದ ಫೋನ್ ಮಾಡಿದ್ರು, ಮೊಬೈಲ್ ಇಲ್ವಲ್ಲ ಫೋನ್ ಅವರು. ಅವನು ಅಣ್ಣ ನಮಸ್ಕಾರ, ನೋಡಿದ್ರ, ಏ ಭಾಳ ಚೆನ್ನಾಗಿತ್ತು ಬಿಡಯ್ಯ, ಭಾಳ ಚೆನ್ನಾಗಿ ತಮಾಷೆಯಾಗಿ ವಿಷಯ ಎಲ್ಲ ಹೇಳಿದರು, ಭಾಳ ಚೆನ್ನಾಗಿದೆ. ಯಾರು ಕತೆ ಎಲ್ಲ ಸಂಭಾಷಣೆ ಎಲ್ಲ ಅವರು ಹೊಸಬರು ಅಂಟೋನಿ ಕಮಲ್ ಅಂತ. ಹೌದಾ, ಯಾವರು ಅವರು? ಕೆ ಜಿ ಎಫ್ ಅಂದ್ಬಿಟ್ರು. ಓ, ಅದಕ್ಕೆ ಸ್ವಲ್ಪ ಆ ವಾಸನೆ ಈ ಕಡೆ ಬರ್ತದ ಯಾರ್ದು, ಅವ್ರು ನೋಡಿ ಖುಷಿ ಆಗ್ಬಿಟ್ಟಿದ್ದಾರೆ ಅವ್ರು. ಇವರು ನಮ್ಮ ಮಜಾ ವಿತ್ ಸೃಜಾ ಮಾಡುವಾಗ ಅಪ್ಪು ಅವರು ನಮ್ಮ ಫ್ಯಾನು, ನಾನು ತಮಿಳ್ ಆ್ಯಕ್ಸೆಂಟು, ನನ್ನ ಜೊತೆ ಮಿತ್ರ ಅಂತ ಒಬ್ಬ ಅವ್ನು ಮನ್ಯಾನಿ. ಒಂದಿನ ಒಂದು ಶೂಟಿಂಗ್ ಡಬ್ಬಿಂಗ್ ಹೋಗಿದ್ದೆ, ಸಿಕ್ಬಿಟ್ರು ಅವ್ರು. ಅವರು ಲೂಸ್ ಮಾದವರಲ್ಲ, ಕರೆದ್ರು, ರೇ ನೀವು ಇಬ್ಬರು ಬಂದರೆ ನಗುರಿ ನಮಗೆ, ಏನು ಮಾಡ್ತೀರಾ ನೀವು ಹಾಗೆ ಅಂತ ಮಾತಾಡು. ಅವಾಗ ಒಂದು ಫೋಟೋ ತೆಗೆದೆ ಅವ್ರ ಜೊತೆಗೆ. ಆ ಫೋಟೋ ತೆಗೆದಿದ್ದು ಯಾರು? ಲೂಸ್ ಮಾದ.
ವಾವ್.
ಆ ಫೋಟೋ ಮನೇಲಿ ಇಟ್ಟಿದ್ದೀನಿ, ನಮ್ಮ ಮನೆಗೆ ಬಂದು ತೋರಿಸ್ತೀನಿ. ಸಣ್ಣ ಕ್ಯಾಮರಾ ಇತ್ತು ಅವಾಗ. ಆ ಥರ ಎಲ್ಲ ಆಯ್ತು ಸರ್. ಇದಾದಮೇಲೆ ಐವತ್ತೆರಡು ಎಪಿಸೋಡ್ ಹೋಗ್ತಾಯಿದೆ. ಇನ್ನೊಬ್ಬ ಪ್ರೊಡ್ಯೂಸರ್ ಬಂದರು, ಸರ್ ಸೀರಿಯಲ್ ಮಾಡೋಣ ಸರ್ ಅಂತ. ಇಮಿಡಿಯೇಟಾಗಿ ನಾನು ನಾನು ಹೋಗಲ್ಲಪ್ಪ, ಒಂದು ಸತಿ ಹೋಗಿದ್ದೀವಿ ಅಷ್ಟೇ, ನಾ ಬೇಕಾದರೆ ಎಲ್ಲ ಕತೆ ಮಾಡ್ಕೊಡ್ತೀನಿ, ಹೋಗಿ ನೀವು ಅಪ್ರೂವ್ ಮಾಡ್ಕೊಂಡು ಬನ್ನಿ ಅಂತ. ಅವರು ವೀಕ್ಲಿ ಇತ್ತ ಇತ್ತು, ಹದಿಮೂರು ಎಪಿಸೋಡ್ ಇಲ್ಲ, ಮೆಗಾ ಸೀರಿಯಲ್ ಇಲ್ಲ. ಆವಾಗ ಅವರು ಏನು ಮಾಡಿದ್ರು, ಮಾಡಿಕೊಟ್ಟೆ ನಾನು ಮಿಸ್ ಮೀನಾಕ್ಷಿ, ಪ್ರೀತಿ ಮಾಡು ತಮಾಷೆ ನೋಡು, ಅದು ಕಾಮಿಡಿ ದ್ವಾರಕೇಶ್ ಅವ್ರದ್ದು ಟೈಟ್ಲು.
ಸೀರಿಯಲ್.
ಅದು ಭಾಳ ಹಳೆ ಫಿಲಿಮ್ ಆಯ್ತಲ್ಲ, ಅದೇ ಟೈಟ್ಲ್ ಇಟ್ಬಿಟ್ಟು ಅದು ಕಾಮಿಡಿ. ಇದು ಹತ್ತರಿಂದ ಹತ್ತುವರೆ ಐವತ್ತೆರಡು ವಾರ ಮುಗೀತದು ಮಿಸ್ ಮೀನಾಕ್ಷಿ. ಆ ಸ್ಲಾಟ್ ಹಂಗೆ ಕಂಟಿನ್ಯೂ ಆಯ್ತು, ಕಂಟಿನ್ಯೂ ಮಾಡಿ ಅದು ಅದು ಒಂದು ಐದಾರು ವರ್ಷ ಹೋಯ್ತು. ಮೀನಿ ಅದು ಅದು ಮಧ್ಯದಲ್ಲಿ ಬ್ಯಾಚುಲರ್ ಭೀಮಣ್ಣ ಅಂತ, ಅದು ಕಾಮಿಡಿ ಸೀರಿಯಲ್ಲು. ಇವರು ರಮೇಶ್ ಭಟ್ ಅವರು ಅವರು ಕತೆ ಕೇಳಿನೇ ಸೀರಿಯಲ್ ಮಾಡ್ತಾಯಿದ್ರು. ಅದ್ಯಾವುದು ಕ್ರೇಜಿ ಕರ್ನಲ್ ಅಂತ ಒಂದು ಬಂತಲ್ಲ, ಅದಾದಮೇಲೆ ಅವ್ರು ಯಾವಾಗ ಕರೆದ್ರು ಹೋಗಿ ಮಾಡಿಲ್ಲ, ಅವ್ರು ಸಿನಿಮಾದಲ್ಲಿ ಬ್ಯುಸಿ ಇದ್ದರು. ನನ್ನ ಕತೆ ಕೇಳ್ಬಿಟ್ಟು ಭಾಳ ಖುಷಿಯಾಗ್ಬಿಟ್ಟು ಇಮಿಡಿಯೇಟ್ ಡೇಟ್ ಕೊಟ್ಟರು, ಮಾಡಿದ್ರು. ಬ್ಯಾಚುಲರ್ ಭೀಮಣ್ಣ ಅಂತ ಫಸ್ಟ್ ಟೈಮ್ ಟಿ ವಿ ಮೀಡಿಯಾದಲ್ಲಿ ಡಬಲ್ ಆ್ಯಕ್ಟಿಂಗ್ ತಂದಿದ್ದು ನಾನೇ. ಅದು ಆವಾಗ ತಗೋಬೇಕಾದ್ರೆ ಒಂದು ಕ್ಯಾಮ್ರಾ ಹಂಗೆ ನಿಲ್ಬೇಕು ಸರ್, ಲೈಟಿಂಗ್ ಎಲ್ಲ ಹಂಗೆ ಇರಬೇಕು ಆಯಿತಾ. ಈ ಟೇಪ್ ಮಾತ್ರ ತೆಗೆದ್ಬಿಟ್ಟು ಇನ್ನೊಂದು ಟೇಪ್ ಹಾಕೋರು ಈ ಕ್ಯಾರೆಕ್ಟ್ರಿಗೆ.
ಹಾಂ ಹಾಂ
ಫಸ್ಟು ಈಗ ನಾನು ಒಬ್ಬ ಆಂಟೋನಿ ಕಮಲ್, ಈ ಕ್ಯಾಮ್ರಾ ಶೂಟಿಂಗ್ ಎಲ್ಲ ಆಯಿತು,
ಸೇಮ್ ಲೈಟಿಂಗ್
ಸೇಮ್ ಲೈಟಿಂಗ್ ಹಂಗೆ ಇರ್ತಾರೆ, ಕ್ಯಾಮ್ರಾ ಅಲ್ಲಾಡಬಾರ್ದು.
ಹ್ಞೂ
ಈಗ ಇಲ್ಲಿ ನಿಂತಿದ್ದಾರೆ, ಇನ್ನೊಂದು ನಾನು ನಿಂತಿರ್ತೀನಿ. ಆವಾಗ ಇಮ್ಮಿಡಿಯೇಟಾಗಿ ಇವರು ಹೋಗಿ ಕಾಸ್ಟ್ಯೂಮ್ ಎಲ್ಲ ಎತ್ತು ಚೇಂಜ್ ಮಾಡಿಕೊಂಡು ಇಮ್ಮಿಡಿಯೇಟಾಗಿ ಬಂದರೆ ಕ್ಯಾಮ್ರಾ ಆಫ್ ಆಗಬಾರ್ದು, ಟೇಪ್ ಹಾಕ್ಬೇಕಲ್ಲಿ ಇನ್ನೊಂದು ಟೇಪು, ಈ ಪೊಸಿಷನ್ದು ಈ ಪೊಸಿಷನ್ ಮಾತ್ರ ಶೂಟ್ ಆಗೋದು. ಎರಡು ಎಡಿಟಿಂಗ್ನಲ್ಲಿ ಸೇರಿಸ್ಬಿಟ್ರೆ ಡಬಲ್ ಆಕ್ಟಿಂಗ್. ನಾನು ಆವಾಗಲೇ ಮಾಡಿದೆ. ಅದು ಇಪ್ಪತ್ತಾರು ವಾರ ಬ್ಯಾಚುಲರ್ ಭೀಮನ್.
ಹ್ಞೂ
ಅದಾದಮೇಲೆ ಹನ್ನೆರಡರಿಂದ ಹನ್ನೆರಡು ವರ್ಷ ಖಾಲಿ ಇತ್ತು she slot. Allrounder Hanumanth ಅಂತ, C K Chandru detective comedy, ಮೂರು ಸೀರಿಯಲ್ ಮಾಡಿದೆ ಎವ್ರಿ ಸಂಡೇ.
ಹ್ಞೂ
ಅರ್ಧ ಗಂಟೆ ಅರ್ಧ ದಿನ ನನ್ನದೇ ಸ್ಲಾಟು. ಆವಾಗ ಒಬ್ರು ಬಂದರು ಸಿನಿಮಾ ಮಾಡ್ತೀನಂತ, ಸೀರಿಯಲ್ ನಿಲ್ಲಿಸ್ಬಿಟ್ರೆ ಸಿನಿಮಾ ಮಾಡ್ತೀನಿ ದೊಡ್ಡದಾಗಿ ಅಂದರು. ಅದು ಮೂರನೇ ಸತಿ ಫೈಲೂರ್ ನನಗೆ. ಅದು ಏನು ತಮಿಳ್ನಲ್ಲೇ ಮಾಡ್ಬೇಕಂತ ನನಗೆ ಇಷ್ಟ ಇಲ್ಲ, ಇದ್ರೂ ಏನು ಸಾಧನೆ ಮಾಡಬೇಕಲ್ಲ. ಸರಿ ಎಲ್ಲ ಮಾಡಿ ಅವ್ನು ದೊಡ್ಡ ಪ್ರೊಡ್ಯೂಸರ್, ಸಿಂಗಲ್ ಪ್ರೊಡ್ಯೂಸರ್, ಒಂದು ಕೋಟಿಯಲ್ಲಿ ಆಗಲೇ ಎಲ್ಲ ಆರ್ಟಿಸ್ಟ್ಗೂ ಪೇಮೆಂಟ್ ಕೊಡ್ಬೇಕು ಸರ್, ಚೆನ್ನೈಗೆ ಹೋಗ್ಬೇಕು, ನಾಳೆ ಹೋಗ್ತೀವಿ. ಮೀನಾ ಹೀರೋಯಿನಿ, ಮುರಳಿ ಸಿದ್ಲಿಂಗ ಅವ್ರ ಮಗ ಹೀರೋ, ಸೆಂದಿಲ್ ಗೌಂಡಮಣಿ, ಎಲ್ಲ ಸಿನಿಮಾದವ್ರೆ. ಫೋನಲ್ಲೆಲ್ಲ ಮಾತಾಡ್ಬಿಟ್ಟು ಅಲ್ಲಿ ಒಬ್ಬರು ಇದ್ದರು, ಒಬ್ಬ ಡೈರೆಕ್ಟ್ರು, ಸ್ವಲ್ಪ ನಮಗೆ ಲಿಂಕ್ ಇತ್ತು. ನೈಟ್ ಬೆಳಗ್ಗೆ ಹೋಗ್ಬೇಕು ಐದು ಗಂಟೆಗೆ. ಆವತ್ತು ಹನ್ನೊಂದನೇ ದಿನ ಅಮೇರಿಕಾದಲ್ಲಿ ಟ್ವಿನ್ಸ್ ಹೊಡೆದ್ರಲ್ಲ, ಈ ಪ್ರೊಡ್ಯೂಸರ್ ಒಂದು ಕೋಟಿ ಹಾಕೋಕೆ ಬಂದ್ರಲ್ಲ, ಅವರು ಇಂಟರ್ನ್ಯಾಷನಲ್ ಬಿಸ್ನೆಸ್ ಮ್ಯಾನ್ ಪನ್ನೀರ್ ಸೆಲ್ವಂ ಅಂತ. ಅಲ್ಲಿ ಇಂಟರ್ ಅದು ಬಿಸ್ನೆಸ್ ಹೊಡೆದ್ರಲ್ಲ ಆ ಬಿಲ್ಡಿಂಗ್ನ, ಇವ್ರಿಗೆ ಹತ್ತು ಕೋಟಿ ಬರ್ತಾಯಿತ್ತು. ಮಾರನೇ ದಿನ ಹೋಗಿ ಅಲ್ಲಿ ರಿಸೀವ್ ಮಾಡಬೇಕು ಚೆನ್ನೈಲಿ. ಕೋಟಿ ಎಲ್ಲ ಇಲ್ಲಿ ಎಲ್ಲ ಬ್ಯಾಂಕ್ನಲ್ಲಿ ಇಲ್ಲ, ಚೆನ್ನೈಗೆ ಹೋಗ್ಬೇಕು ಹೆಡ್ ಆಫೀಸಲ್ಲಿ, ಅಲ್ಲಿ ಹೋಗಿ ಮಾಡಬೇಕು. ಮಾಡಿಬಿಟ್ಟು ಹಂಗೆ ಅಡ್ವಾನ್ಸ್ ಕೊಟ್ಟು ಕೊಟ್ಟು ಬರೋಣ ಅಂತ ನಿಂತೋಯ್ತು.
ಬಿಲ್ಡಿಂಗ್ ಬಿದ್ದೋಯ್ತು,
ಬಿಲ್ಡಿಂಗ್ ಬಿದ್ದೋಯ್ತು, ಈ ಸಿನಿಮಾನೂ ಬಿದ್ದೋಯ್ತು, ಬಿದ್ದೋಯ್ತು.
ನಿಮ್ಮ ಕರಿಯರ್ ಬಿದ್ದೋಯ್ತು.
ಮೂರು ಸತಿ ಹೋಯ್ತು. ಆಮೇಲೆ ಈ ಸೀರಿಯಲೆಲ್ಲ ಮಾಡಿ ಭಾಳ ದೇ ಇದು ಪಾಪಪ್ಪನಲ್ಲಿ ಒಂದು ಸಾವಿರ ಎಪಿಸೋಡ್ ಮಾಡಿದ್ದೀನಿ. ಆ್ಯಕ್ಟಿಂಗು ಸಿಲ್ಲಿಲಲ್ಲಿ ಸುಮಾರು.
ಇವ್ರು ಗೊರಕೆ ಹೊಡೆಯೋದು
ಗೊತ್ತಾಯ್ತು?
ನಾನ್ಸೆನ್ಸ್. ಲೇ, ಮದ್ವೆ ಆಗೋದು ಅವರು, ನಿನಗೆ ಯಾಕೆ ಅದು?
ಕೇಳಿ ತಿಳ್ಕೊಳ್ಳೋದ್ ಬೇಡ್ವೇನಾ?
ಆಮೇಲೆ ವಿಜಯ್ ಪ್ರಸಾದ್ ಅವರು ಸೀರಿಯಲ್ ಬಿಟ್ಟು ಸಿನಿಮಾಗೆ ಹೋದರು. ಫಸ್ಟ್ ಸಿನಿಮಾ ಸಿದ್ಲಿಂಗು, ಅದರಲ್ಲಿ ಒಂದು ಒಳ್ಳೆ ಪಾತ್ರ ನೀವು ನೋಡಿರ್ಬೇಕು, ಮೈಸೂರಲ್ಲಿ ಶೂಟಿಂಗು.
ಹ್ಞೂ.
ಅದಾದಮೇಲೆ ನೆಕ್ಸ್ಟ್ ಅವರು ನೀರು ದೋಸೆ ಮಾಡಿದ್ರು, ಅದರಲ್ಲಿ ಒಳ್ಳೆ ಪಾತ್ರ. ನನಗೆಲ್ಲ ಬೇರೆ ಬೇರೆ ಭಾಷೆ ಮಾತಾಡೋದು ಕೊಡೋದು, ಅದರಲ್ಲಿ ಮಲಯಾಳಿ ಪಾತ್ರ ನನಗೆ. ಅವ್ರು ಕನ್ನಡದಲ್ಲೆಲ್ಲ ಬರ್ಕೊಂಡು ಬಂದ್ಬಿಡೋರು. ಅನೇ ಡೈಲಾಗ್ ನೋಡೋಣ, ಇದು ಕನ್ನಡದಲ್ಲಿದೆ. ಒಂದು ಒಂದು ಸಣ್ಣ ಎಕ್ಸಾಂಪಲ್, ಜಗ್ಗೇಶ್ ಅವರು ಕೇಳ್ತಾರೆ, ಜಗ್ಗೇಶ್ ಅವರು ದತ್ತನ್ನ ನಾನಿದ್ದೀನಿ, ಏನು ಬರ್ದಿದ್ದೀನಿ ಅಂದರೆ ಅವ್ರು ಕೇಳ್ತಾರೆ ಜಗ್ಗನ್, ಅದು ಒಂದು ನೈಟ್ಗೆ ಅಮ್ಮ ಎಷ್ಟು ತಗೊಳ್ತಾರೆ ಅಂತ ಏನು ಕೇಳ್ತಾರೆ ಅವರು. ಯಾರು ಏ who is this fellow, ಕನ್ನಡದಲ್ಲಿ ಏ ಯಾರು ಇವನು ದಡ್ಡ ಏನೋ ಬರ್ದಿದ್ದಾರೆ ಅಂತ English, who is this fellow nonsense talking is talking ಅಂದ್ಬಿಟ್ಟಿದ್ದೀನಿ. ಅದಕ್ಕೆ ಇಲ್ಲ ಇಲ್ಲ ಅವನು ಹುಡುಗ ಹಂಗೆ ಬಿಡಿ, ಒಂದು ಎಷ್ಟು ತಗೊಳ್ತಾರೆ ಅವರು ದುಡ್ಡು ಕೇಳ್ತಾರೆ, ಬೇಷಿ ಅವಳು ಅದರಲ್ಲಿ. ಅವರು ನನಗೆ ಹತ್ತು ಸಾವಿರ, ಆ ಮನೆಗೆ ಇಪ್ಪತ್ತೈದು ಸಾವಿರ ಅಂತ ಕನ್ನಡದಲ್ಲಿದೆ. ಈಗ ನನಗೆ <clears throat> ಮಾನಿಟರ್ನಲ್ಲಿ ಮಾಡೋದು ಇದೆಲ್ಲ ಕ್ಲೋಸಪ್ಗಳು, ಆ್ಯಕ್ಷನ್ ಅಂದಮೇಲೆ ನಾನು ಕನ್ನಡದಲ್ಲಿರೋದನ್ನು ಮಲಯಾಳಮ್ಮು, ಇವಡೇ ಟೆನ್ ಅವಡೇ ಟ್ವೆಂಟಿ ಫೈವ್ ಈ ಥರ ಚೇಂಜ್ ಮಾಡಿಬಿಡೋದು.
ಹೆಣ್ಣಿಗೆ ಸ್ವಿಚ್ ಹಾಕೋರ್ ಬೇಕು, ಗಂಡಿಗೆ ಬೆಳಕು ಕೊಡೋ ಬಲ್ಬ್ ಬೇಕು.
ಈ ಥರ ಅವರು ಆಸ್ಥಾನ ಕಲಾವಿದ ಥರ ಮಾಡ್ಕೊಂಡಿದ್ದಾರೆ. ಈಗಲೂ ಪಾರ್ಟ್ ಟು ಮಾಡ್ತಾಯಿದ್ದಾರೆ ಸಿದ್ಲಿಂಗು. ಆ್ಯಕ್ಚುಲಿ ಒಂದು ತಿಂಗಳು ಶುರು ಆಗಬೇಕು, ಅದೇನೋ ಪ್ರಾಬ್ಲಮ್ಮು. ಗಾಂಧಿನಗರಲ್ಲಿ ಒಬ್ಬ ಸಿಂಗಲ್ ಪ್ರೊಡ್ಯೂಸರ್ ಇಲ್ಲ ಸರ್, ಯಾರು
ಹೌದಾ?
ಒಬ್ಬರೇ ದುಡ್ಡು ಹಾಕೋರು ಯಾರೂ ಇಲ್ಲ, ಎಲ್ಲ ಎಲ್ಲ ಬಿಟ್ಬಿಟ್ರು ಸರ್.
ಎಲ್ಲೋದ್ರು ಅವರೆಲ್ಲ? ಯಾಕೆ?
ಇಲ್ಲ ಅಲ್ಲಿ ಈ ಸಿಂಗಲ್ ಪ್ರೊಡ್ಯೂಸರ್ ಬರೋಲ್ಲ ಸರ್. ಈಗ ದೊಡ್ಡ ಕಂಪ್ನಿಗಳು ಪ್ರೊಡಕ್ಷನ್ ಹೌಸ್ ಇದೆಲ್ಲ ಅವರೇ ಈಗ ಮಾಡೋದು. ಯಾರು ಡಿಸ್ಟ್ರಿಬ್ಯೂಷನ್ ಕಂಪನಿ ಎಷ್ಟಿತ್ತು ಗೊತ್ತಾ ಗಾಂಧಿನಗರಲ್ಲಿ? ಒಂದೇ ಇಲ್ಲ ಸರ್, ಇರುತ್ತೆ ಆಫೀಸ್ ಸುಮ್ಮನೆ ಇಟ್ಕೊಂಡಿದ್ದಾರೆ, ಸಿಂಗಲ್ ಪ್ರೊಡ್ಯೂಸರ್ ಸಿಕ್ಕಲ್ಲ. ನಾನು ಇಷ್ಟವರೆಗೆ ಆಮೇಲೆ ಏನಾಯಿತು, ಹಿಂಗಿರುವಾಗ ನಮ್ಮ ಫ್ರೆಂಡ್ ಒಬ್ಬ ಇದ್ದಾನೆ, ಅವನು ನಾನೇ ಬೆಳೆಸಿದ್ದು, ಒಂದು ಅಸಿಸ್ಟೆಂಟ್ ಆಗಿದ್ದು ಮ್ಯಾನೇಜರಾಗಿ, ಆಮೇಲೆ ಸಣ್ಣ ಈ ಒಂದೊಂದು ವಾರ ಕತೆಗಳು ಮಾಡಿದ್ರಲ್ಲ ಅದೆಲ್ಲ ಅವ್ನು ಮಾಡ್ದ. ಕೊನೆಗೆ ಅವನು ಆ್ಯಡ್ ಏಜೆನ್ಸಿ ಮಾಡ್ದ, ನಾನೇ ರೂಟೆಲ್ಲ ತೋರಿಸಿ ಅವ್ನು ಬಂದು ಲೆವೆಲ್ಗೆ ಆಗಿದೆ. ಒಂದಿನ ಬಂದ, ಒಂದು ಸಿನಿಮಾ ಮಾಡಬೇಕು ಲೋ ಬಡ್ಜೆಟಲ್ಲಿ ಅಂದ. ಸರಿ ಆಯ್ತಪ್ಪ. ಅವನು ಎರಡೇ ಕಂಡೀಷನ್ ಹಾಕ್ದ, ಕತೆ ನಂದು, ಚಿತ್ರಕಥೆ ನೀನು ಮಾಡ್ಕೋ, ಅದು ಅವನ ಲೈಫ್ನಲ್ಲಿ ನಡೆದ ಕತೆ ಅಂದ. ಅದನ್ನೆಲ್ಲ ಚೇಂಜ್ ಮಾಡಿದೆ ನಾನು. ಆಮೇಲೆ ಫಿಫ್ಟೀನ್ ಡೇಸ್ನಲ್ಲಿ ನನಗೆ ಶೂಟಿಂಗ್ ಮುಗಿಸ್ಕೊಡ್ಬೇಕು, ಒಂದು ತಿಂಗಳ ಒಳಗಡೆ ಫಸ್ಟ್ ಕಾಪಿ ಬೇಕು ನನ್ನ ಕೈಗೆ ಅಂದ್ಬಿಟ್ಟ. ಅಮೌಂಟು ಅಷ್ಟೇ ಇಪ್ಪತ್ತು ಲಕ್ಷದಲ್ಲಿ ಮಾಡಬೇಕು ನೀವು, ಅದ್ರ ಮೇಲೆ ಹೋಗ್ಬಾರ್ದು. ಅದಕ್ಕೆ ತಕ್ಕಂಥ ಮಾಡಿ ಹನ್ನೊಂದು ಕಾಲ್ ಶೀಟ್ನಲ್ಲಿ ಟಾಕಿ ಪೊಸಿಷನ್ ಮುಗಿಸ್ದೆ ನಾನು. ಹನ್ನೊಂದು ಕಾಲ್ ಶೀಟ್, ಹನ್ನೊಂದು ದಿನ ಅಲ್ಲ, ಹನ್ನೊಂದು ಕಾಲ್ ಶೀಟ್ನಲ್ಲಿ ಮುಗಿಸಿದೆ. ಅದು ಹೆಚ್ಚು ಕಡಿಮೆ ಚೆನ್ನಾಗಿ ಹೋಗ್ತಾಯಿತ್ತು ಪಿಕ್ಚರ್. ಅದು ರೂಪ ಅಂತ ಟೈಟ್ಲ್ ಅದಕ್ಕೆ, ಯೂಟ್ಯೂಬ್ನಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಬರುತ್ತೆ. ಸಿನಿಮಾ ಬರೋಲ್ಲ, ಅವನು ಏರ್ಟೆಲ್ಗೆ ಮಾರ್ಬಿಟ್ಟ. ಅವನೇನು ಅಲ್ಲ ದುಡ್ಡೆಲ್ಲ ಇಪ್ಪತ್ತಕ್ಕೆ ಎಲ್ಲ ಮಾಡ್ಕೊಂಡ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.